Acts chapter 4 verses 12, it says, salvation is found in no one else.
ಅಪೊಸ್ತಲರ ಕೃತ್ಯಗಳು 4ನೇ ಅಧ್ಯಾಯ 12ನೇ ವಚನದಲ್ಲಿ ಈ ರೀತಿಯಾಗಿ ಹೇಳ್ತದೆ, ರಕ್ಷಣೆಯು ಯೇಸು ಕ್ರಿಸ್ತನಿಂದಲ್ಲದೆ ಮತ್ಯಾರಿಂದಲೂ ಬರುವುದಿಲ್ಲ ಎಂಬುದಾಗಿ.
For there is no other name under heaven given to mankind by which we must be saved.
ಆಕಾಶದ ಕೆಳಗೆ ಮನುಷ್ಯರು ರಕ್ಷಣೆ ಹೊಂದಲಿಕ್ಕಾಗಿ ಬೇರೆ ಯಾವ ನಾಮವೂ ಕೊಡಲ್ಪಡಲಿಲ್ಲ.
The Bible says that salvation is found in no one else but except in the name of Jesus.
ರಕ್ಷಣೆ ಎನ್ನುವಂಥದ್ದು ಸತ್ಯವೇದದಲ್ಲಿ ಯೇಸು ಕ್ರಿಸ್ತನಿಂದಲ್ಲದೆ ಮತ್ಯಾರಿಂದಲೂ ಇಲ್ಲ ಎಂಬುದಾಗಿ ಹೇಳಲ್ಪಟ್ಟಿದೆ.
Because nobody died on the cross of Calvary.
ಯಾಕಂದರೆ ಕಲ್ವಾರಿಯ ಶಿಲುಬೆಯ ಮೇಲೆ ಬೇರೆ ಯಾರು ಸತ್ತವರಲ್ಲ.
No man ever claimed that I have died for your sins.
ಯಾವ ಮನುಷ್ಯನೂ ಕೂಡ ಹೇಳಲಿಲ್ಲ ನಿಮ್ಮ ಪಾಪಗಳಿಗೋಸ್ಕರವಾಗಿ ನಾನು ಸತ್ತಿದ್ದೇನೆ ಎಂಬುದಾಗಿ.
No God on this earth ever said that I have paid the price for you on the cross of Calvary.
ಲೋಕದಲ್ಲಿರುವ ಯಾವ ದೇವರುಗಳು ಹೇಳಲಿಲ್ಲ ನಾನು ನಿಮಗೋಸ್ಕರವಾಗಿ ಪಾಪಗಳ ದೆಸೆಯಿಂದ ಬೆಲೆಯನ್ನ ಶಿಲುಬೆಯ ಮೇಲೆ ಕೊಟ್ಟಿದ್ದೇನೆ ಎಂಬುದಾಗಿ.
But Jesus Christ, He died for your sins and for my sins, and He has paid the price. That's why salvation is made possible only through Jesus Christ.
ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ಸುರಿಸಿ ನಮಗೋಸ್ಕರವಾಗಿ ಬಲಿಯಾದದ್ದರ ಮೂಲಕವಾಗಿ ಆತನ ಮೂಲಕ ರಕ್ಷಣೆಯು ನಮಗೆ ಸಾಧ್ಯವಾಗಿದೆ.
Today, you and I, we receive the salvation by just believing in the name of Jesus.
ಇವತ್ತು ನೀನು ನಾವುಗಳು ಯೇಸು ಕ್ರಿಸ್ತನ ನಾಮದ ಮೇಲೆ ನಂಬಿಕೆ ಇಡುವುದರ ಮೂಲಕವಾಗಿ ರಕ್ಷಣೆಯನ್ನು ಹೊಂದಿಕೊಳ್ಳುವವರಾಗಿದ್ದೇವೆ.